ನಿಮ್ಮೆಲ್ಲರ ಆಸೆಗಳನ್ನು ಪೂರೈಸಿಕೊಳ್ಳಕ್ಕೆ ಒಂದು ಒಳ್ಳೆ ದಿನ ಬಂದಿದೆ. ಹೌದು, ಈ ವಿಡಿಯೋ ಆಗಸ್ಟ್ 8, 2025ರ ಒಳಗಡೆ ನೀವು ನೋಡ್ತಾ ಇದ್ದೀರಾ ಅಂತಾದರೆ ಕೊನೆ ತನಕ ನೋಡೋದನ್ನು ಮರಿಬೇಡಿ. ನನಗೊಂದು ಒಳ್ಳೆ ಜಾಬ್ ಬೇಕು, ನನಗೆ ಪ್ರಮೋಷನ್ ಬೇಕು, ನನಗೆ ಅಪ್ರೈಸಲಲ್ಲಿ ಒಳ್ಳೆ ಹೈಕ್ ಬೇಕು, ನನಗೆ ಪ್ರಾಪರ್ಟಿ ತಗೋಬೇಕು, ನನಗೆ ಮನೆ ತಗೊಳ್ಬೇಕು, ನನಗೆ ಮದುವೆ ಆಗಬೇಕು, ಏನೇನೆಲ್ಲ ಆಸೆಗಳಿರುತ್ತೆ ಎಲ್ರಿಗೂ. ಅಂಥ ಆಸೆಗಳನ್ನು ಪೂರೈಸ್ಕೊಳ್ಬೇಕು ಅಂತಂದರೆ ಲಯನ್ಸ್ ಪೋರ್ಟಲ್ 8 ಆಗಸ್ಟ್ 2025 8 ಗಂಟೆಗೆ ಓಪನ್ ಆಗುತ್ತೆ. ನಾವೇನೇನು ಕೇಳ್ತೀವೋ ಅದೆಲ್ಲ ನಿಮಗೆ ಅದರ 10 ಪಟ್ಟು ಬ್ಲೆಸ್ಸಿಂಗ್ ಸಿಕ್ಕಿ, ಆಶೀರ್ವಾದ ಸಿಕ್ಕಿ ನಮಗೆ ಅದು ಪೂರ್ತಿ ಆಗೋಕ್ಕೆ ಸಹಾಯ ಮಾಡುತ್ತೆ. ಹಾಗಾದರೆ ಏನು ಮಾಡಬೇಕು? ದಾಲ್ಚಿನ್ನಿ ಎಲೆ ಎಲ್ಲರ ಹತ್ರ ಇರುತ್ತೆ. ಅದರಲ್ಲಿ ಇನ್ಫಿನಿಟಿ ಸಿಂಬಲನ್ನು ಮಾಡಬೇಕು. ಅದ್ರ ಕೆಳಗಡೆ thank you universe ಅಥವಾ ಯೂನಿವರ್ಸ್ಗೆ ನನ್ನ ಧನ್ಯವಾದಗಳು, ಬ್ರಹ್ಮಾಂಡಕ್ಕೆ ನನ್ನ ಧನ್ಯವಾದಗಳು, ಕನ್ನಡದಲ್ಲಾದರೂ ಬರೀರಿ, ಇಂಗ್ಲೀಷಲ್ಲಾದರೂ ಬರೀರಿ. ಈ ಥರ ಸಿಂಬಲನ್ನು ಮಾಡಿ ಅದ್ರ ಕೆಳಗಡೆ ಬರೆದು ಅದ್ರ ಕೆಳಗಡೆ ನಿಮ್ಮ ಹೆಸರನ್ನು ಬರಿಬೇಕು. ಅಷ್ಟು ಬರೆದಾದ್ಮೇಲೆ ಇತ್ರ ಅಥವಾ ಅತ್ತರ್ ಅಂತ ಹೇಳ್ತಾರಲ್ಲ, ಅದನ್ನು ತಗೊಂಡು ಪರ್ಫ್ಯೂಮ್ ಇದು ಇದ್ರ ಮೇಲೆ ಈ ಥರ ಒರೆಸ್ಬೇಕು ಚೆನ್ನಾಗಿ. ಅದಾದಮೇಲೆ ಅದ್ರ ಮೇಲೆ ದಾಲ್ಚಿನ್ನಿ ಪೌಡರ್, ಈ ಸ್ಟಿಕ್ಕಲ್ಲ ಪೌಡರನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಉದುರಿಸ್ಬೇಕು. ಅದರ ನಂತರ ಒಂದು ವೈಟ್ ಶೀಟನ್ನು ತೆಗೆದುಕೊಂಡು ಗ್ರೀನ್ ಪೆನ್ನಲ್ಲಿ ನಿಮಗೆ ಏನೇನು ಆಸೆಗಳಿದೆ ಅದನ್ನೆಲ್ಲ ಬರಿಬೇಕು. ಅಂದರೆ ಏನಾಗಬೇಕು ಅನ್ನೋದು ಫ್ಯೂಚರ್ ಟೆನ್ಸಲ್ಲಿ ಬರೆಯೋದಲ್ಲ, ಭವಿಷ್ಯತ್ತಲ್ಲಿ ಬರೆಯೋದಲ್ಲ, ಈಗ ವರ್ತಮಾನದಲ್ಲಿ ಆಗಿದೆ ಅಂತಲೇ ಬರೀಬೇಕಂದ್ರೆ ನೀವು ಜಾಬ್ ಹುಡುಕ್ತಾ ಇದ್ದೀರಾ ಅಂತಂದರೆ ನೀವೇನು ಬರೀತೀರಾ? ನನಗೆ ಜಾಬ್ ಬೇಕು ಅಂತ ಬರೆಯಲ್ಲ, ಅಥವಾ ಸಿಗುತ್ತೆ ಅಂತ ಬರೆಯಲ್ಲ. ನನಗೆ ಉದ್ಯೋಗ ಸಿಕ್ಕಿದೆ, ನನಗೆ ನೌಕರಿ ಸಿಕ್ಕಿದೆ, ನನಗೆ ಪ್ರಮೋಷನ್ ಆಗಿದೆ, ಪ್ರಾಪರ್ಟಿ ತಗೋಬೇಕು ಅಂತ ಇದ್ರೆ ಅಥವಾ ಮನೆ ತಗೋಬೇಕಂತಿದ್ರೆ ನಾನು ಮನೆ ತೆಗೆದುಕೊಂಡಿದ್ದೇನೆ. ತುಂಬ ಸಣ್ಣದಾಗಿರಬೇಕು, ಹಾಗೆ ತುಂಬ ಕ್ಲಿಯರ್ ಆಗಿ ಕೂಡ ಇರಬೇಕು ಅದು. ಆ ಥರ ಬರಿತೀರ. ಬರೆದು ಅದನ್ನು ಚೆನ್ನಾಗಿ ಮಡಿಸಿ ಅದನ್ನು ಈ ಎಲೆಯಲ್ಲಿ ಹಾಕಿ ಈ ಲವಂಗ ಏನಿರುತ್ತಲ್ಲ ಅದನ್ನು ಇದಕ್ಕೆ ಅಂಟಿಸ್ಬೇಕು. ಅಂಟಿಸಿ ಅದನ್ನು ಹಾಗೆ ಇಡ್ತೀರಿ. 8ನೇ ತಾರೀಕು ಮಾಡ್ತೀರಾ, 9ನೇ ತಾರೀಕು ಅದನ್ನು ಬಿಡಿಸಿ ಅದನ್ನು ಓದ್ತೀರಾ. ಅದನ್ನೆಲ್ಲ ನೀವು ಇಮ್ಯಾಜಿನ್ ಮಾಡ್ಕೊಳ್ಬೇಕಂದ್ರೆ ನನಗೆ ಮನೆ ಸಿಕ್ಕಿದೆ, ನಾನು ಅದರಲ್ಲಿ ವಾಸಿಸ್ತಾ ಇದ್ದೀನಿ, ತುಂಬ ಖುಷಿಯಿಂದ ಇದ್ದೀನಿ, ಅಥವಾ ನಂಗೆ ಪ್ರಮೋಷನ್ ಸಿಕ್ಕಿದೆ, ತುಂಬ ಖುಷಿಯಿಂದ ಇದ್ದೀನಿ. ಇದನ್ನು 108 ಸಾರಿ ಹೇಳಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಅಟ್ಲೀಸ್ಟ್ 21 ಸಾರಿ, ತುಂಬ ಕಡಿಮೆ ಅಂದರೆ 11 ಸಾರಿ ಆದರೂ ಹೇಳಲೇಬೇಕು. ನೀವು ಈ ಸ್ಫಟಿಕ ಸರವನ್ನು ತೆಗೆದುಕೊಂಡು ಅದರಲ್ಲಿ 108 ಬಾರಿ ಎಣಸಿನೂ ಮಾಡ್ಬೋದು, ಅಥವಾ ಇಲ್ಲ ನಾನು ಹಾಗೆ ಬರೆದು ಮಾಡ್ತೀನಿ ಅಂದರೂ ಮಾಡ್ಬೋದು. ಅದನ್ನು ಮಾಡಿ 12ನೇ ತಾರೀಕಿನ ದಿನ ಅದನ್ನು ನೀವು ಉರಿಸ್ಬೇಕು. ಇದನ್ನು ಬೆಂಕಿಯಲ್ಲಿ ಉರಿಸಿ ಆ ಬೂದಿ ಏನು ಬರುತ್ತಲ್ಲ ಆ ಬೂದಿಯನ್ನು ಹೀಗೆ ಮನೆಯ ಹೊರಗಡೆ ಊದ್ತಾ ನನ್ನೆಲ್ಲ ಕನಸು ನನಸಾಗಿದೆ ಅಂತ ಅಂದ್ಕೊಳ್ಬೇಕು. ಸ್ವಲ್ಪ ದಿನದಲ್ಲೇ ನೀವು ಮ್ಯಾಜಿಕನ್ನು ನೋಡ್ತೀರಾ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಕೃಷ್ಣ, ರಾಧೇ ರಾಧೆ.